ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ವಿಶ್ವದಲ್ಲಿ ತುಂಬಾ ಎತ್ತರವಾಗಿ ಬೆಳೆದಿರಂತವ್ರು. ಇವತ್ತು ಅವರು ಮಹೋತ್ಸವ ವಾರ್ಷಿಕೋತ್ಸವನ್ನ ನಮ್ಮ Anbu Thalaivar Rajinikanth group ಅಲ್ಲಿ ನಾವು ಇವತ್ತು ಈ ಒಂದು ವಿಶೇಷವಾಗಿ ಈ ಒಂದು ಆಚರಣೆ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ ಬೆಂಗಳೂರಲ್ಲಿ. ಅದೇ ತರ ದೇವರು ಅಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇರೋದು, ಅವರಿಗೆ ಒಳ್ಳೆ ಇನ್ನೂ ಆಯುಷ್ ಆರೋಗ್ಯವನ್ನು ಕೊಟ್ಟು ಇನ್ನು ತುಂಬಾ ಎತ್ತರಕ್ಕೆ ಬೆಳಿಬೇಕಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಇವತ್ತು ವಿಶೇಷವಾಗಿ ಈ ಒಂದು ಚಿಕ್ಕ ಪ್ರೋಗ್ರಾಮ್ನ ನಾವು ಇವತ್ತು ಅಲ್ಲಿ ಈ ನಮ್ಮ Anbu Thalaivar Rajinikanth ಆಫೀಸಲ್ಲಿ ಅಳವಡಿಸಿಕೊಂಡು ಈ ಇವತ್ತು ಅವರೊಂದು ವಿಶೇಷವಾಗಿ ಒಂದು ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಬಾಬಾ ಮೂವಿಯಲ್ಲಿ ಮಾಡಿರುವಂತ ಒಂದು ಪಿಕ್ಚರ್ ಅಲ್ಲಿ ಈ ಒಂದು ಲೋಗನ ನಮ್ಮ ಬಾಬು ಸರ್, Anbu Thalaivar Rajinikanth group ಅಲ್ಲಿ ಇರುವ ನಮ್ಮ ಬಾಬು ಸರ್ ಬಂದ್ಬಿಟ್ಟು ಸ್ವಂತವಾಗಿ ಇದನ್ನ ತುಂಬಾ ಕ್ರಿಯೇಟಿವಿಟಿ ಮೈಂಡ್ ಅಲ್ಲಿ ಬಂದ್ಬಿಟ್ಟು ಮಾಡ್ಬಿಟ್ಟು ಇವತ್ತು ಅವರ ವಾರ್ಷಿಕೋತ್ಸವನ್ನ ತುಂಬಾ ಅದ್ಭುತವಾಗಿ ಸೆಲೆಬ್ರೇಷನ್ ಮಾಡ್ಬೇಕಂತ ಈ ಒಂದು ಇವತ್ತು ಅವ್ರ ಮುಖಾಂತರ ನಾವು ಇದನ್ನ ರಿಲೀಸ್ ಮಾಡ್ತಾ ಇದ್ವಿ. ಈ ಒಂದು ಸ್ಟ್ಯಾಚ್ಯೂಸ್ ಅಂತ ನಾವು ಏನಂತ ನಾವು ಈ ಸ್ಟ್ಯಾಚ್ಯೂಸ್ ಅವರು ಮಾಡಿದ್ದಾರೆ, ಬಹಳ ದಿನಗಳಿಂದ ಬಹಳ ಕಷ್ಟಪಟ್ಟು ಇಡೀ ದಿನ ಹಗಲು ರಾತ್ರಿ ದುಡಿದು ಇದನ್ನ ಮಾಡಿದ್ದಾರೆ. ನಾವು ನಿಜವಾಗ್ಲೂ ತುಂಬಾ ನಮ್ಗೆಲ್ಲ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಈ ಒಂದು ಬಾಬಾ ಸ್ಟೈಲ್ ಅಲ್ಲಿ ಇರುವ ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಪ್ರಪಂಚ ಎತ್ತರಕ್ಕೆ ಇದನ್ನ ತಲುಪಿಸ್ಬೇಕಂತ ನಾವು ಈ ಮಾಧ್ಯಮದ ಮುಖಾಂತರ ನಾವು ಕಲರ್ ಕಲರ್ ಕೇಳ್ಕೊಂತ ಇದ್ವಿ. ನಾವು ನಿಜವಾಗ್ಲೂ ನಮ್ಮ ಗ್ರೂಪ್ ವತಿಯಿಂದ ನಮ್ಮ ಬಾಬು ಸರ್ಗೆ ತುಂಬಾ ಧನ್ಯವಾದ ಹೇಳ್ತೀವಿ ನಾವು. ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿ ಬ್ಯಾನರ್ಸ್ ಪಿಕ್ಚರ್ಸ್ ತುಂಬಾ ಮಾಡ್ತಾ ಇದ್ರು.
ತುಂಬಾ ಕಷ್ಟಪಟ್ಟಿದ್ದಾರೆ.
ಬಟ್ ಈ ಒಂದು ಮೈಂಡ್ ನ ಕ್ರಿಯೇಟಿವಿಟಿ ಮಾಡಿ ಅವರು ಈ ಒಂದು ಮಹಾಶಿವರಾತ್ರಿ ಅಂಗವಾಗಿ ಹಾಗೂ ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಇವತ್ತು ವಿವಾಹ ವಾರ್ಷಿಕೋತ್ಸವನ ಸೆಲೆಬ್ರೇಷನ್ ಮಾಡ್ತಾ ಈ Anbu Thalaivar Rajinikanth group ಇಂದ ನಾವು ಈ ಒಂದನ್ನ ತುಂಬಾ ಅದ್ಭುತವಾಗಿ ಇವತ್ತು ನಾವು ಈ ಸಂಜೆಯನ್ನ ನಾವು ಮಾಡಿ ಮುಗಿಸ್ತಾ ಇದ್ವಿ. ಎಲ್ಲರಿಗೂ ಈ ಒಂದು ಸ್ಟ್ಯಾಚ್ಯೂನ ಎಲ್ಲರಿಗೂ ಮುಟ್ಸ್ಬೇಕು, ಎಲ್ಲರಿಗೂ ತಲುಪಿಸ್ಬೇಕು. ದಯವಿಟ್ಟು ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು, ಯಾರಿಗಾದ್ರೂ ತಗೋಬೇಕನ್ನೋರಲ್ಲ, ಖಂಡಿತ ಇದು ನೋಡಿದ ಕೂಡಲೇ ಸುಮಾರು ಜನ ನಮ್ಮ ಬಾಬು ಸರ್ನ ಹಾಗೂ ನಮ್ಮ Anbu Thalaivar Rajinikanth ಗ್ರೂಪ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ಒಂದು ವಿಶೇಷವಾಗಿ ಅವರು ಸ್ವಂತವಾಗಿ ಇದನ್ನ ತುಂಬಾ ಕಷ್ಟಪಟ್ಟು ಮಾಡಿರೋದು. ಈ ಒಂದು ಕೊಡುಗೆಯನ್ನ ನಮ್ಮ ಬಾಬು ಸರ್ ಬಂದ್ಬಿಟ್ಟು ಇವತ್ತು ನಮ್ಮ ಈ ಒಂದು ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ವಿವಾಹ ವಾರ್ಷಿಕೋತ್ಸವದ ದಿನದಂದು ರಿಲೀಸ್ ಮಾಡ್ಬೇಕಂತ ಅವ್ರಿಗೆ ಕೊಡುಗೆ ಕೊಡ್ತಾ ಇದ್ದಾರೆ. ತುಂಬಾ ಅವ್ರಿಗೆ ಹೆಮ್ಮೆ ಅನಿಸ್ತಾ ಇದೆ ನಮ್ಗೆ ಈ ಒಂದು ಮಾಡಿ. Thank you very much.